ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಚಾರು ಚಾರಿ ಕುಟುಂಬ ರುಕ್ಮಿಣಿನ ಕರ್ಕೊಂಡು ಹೋಗೋದಕ್ಕೋಸ್ಕರ ಭದ್ರಕೋಟಿ ಒಳಗಡೆ ದಾಪುಗಾಲಿಡ್ತು. ಆದ್ರೆ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗೋದು ಅಷ್ಟು ಸುಲಭವಲ್ಲ. ಆ ಒಂದು ಚಕ್ರವ್ಯೂಹದಿಂದ ತಪ್ಪಿಸ್ಕೊಂಡು ಹೋಗ್ಬೇಕು ಅಂದ್ರೆ ಅಲ್ಲಿಗೆ ಅರ್ಜುನ ಸಾರಥಿಯಾಗಿ ಬರಲೇಬೇಕಾಗುತ್ತೆ. ಹಾಗಿದ್ರೆ ಅರ್ಜುನನಾಗಿ ಇಲ್ಲಿ ಕಿಟ್ಟುಯ ಎಂಟ್ರಿ ಆಗೋದ್ರ ಮುಖಾಂತರ ಇದೆಲ್ಲ ಕತೆಗೂ ಕೂಡ ಭಾರಿ ಟ್ವಿಸ್ಟ್ ಸಿಗ್ತಾ ಇದೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ಮೊದಲು ರುಕ್ಮಿಣಿನ ಕಾಪಾಡೋಕ್ ಬರ್ತಾಳೆ. ತದನಂತರ ಜಾನಕಿ ಅಮ್ಮ ಮತ್ತೆ ರಾಮಾಚಾರಿನ ಕೂಡ ನಾರಾಯಣಾಚಾರಿಗಳು ಕಳಿಸ್ತಾರೆ. ಬಟ್ ನಾರಾಯಣಾಚಾರಿಗಳ ಹತ್ರ ಒಂದು ಮಾತನ್ನ ತಗೊಂಡು ರಾಮಾಚಾರಿಯಿಂದ ರಾಮಾಚಾರಿ ಅಲ್ಲಿಂದ ಹೊರಟು ಬರ್ತಾನೆ. ನೀವು ಯಾವುದೇ ಕಾರಣಕ್ಕೂ ಕೂಡ ಕಿಟ್ಟಿಗೆ ಈ ಒಂದು ವಿಷಯವನ್ನ ಹೇಳ್ಬಾರ್ದು, ಈ ವಿಷಯ ಹೇಳಿದ್ರೆ ಖಂಡಿತ ರಕ್ತ ಹೋಮ ರಕ್ತಪಾತನೇ ಹರಿಸ್ಬಿಡ್ತಾನೆ, ಆ ರೀತಿಯಾಗಿ ಇದೆಲ್ಲ ನಡೆಯೋದು ನಮ್ಗೆ ಇಷ್ಟ ಇಲ್ಲ ಅಂತ ಹೇಳಿ ಮಾತು ತಗೊಂಡಿರ್ತಾನೆ. ತಾವ್ ಎಲ್ಲಿ ಹೋಗಿದ್ದೀವಿ ಅನ್ನೋ ವಿಷಯವನ್ನ ಕಿಟ್ಟಿಗೆ ಹೇಳ್ಬಾರ್ದು ಅಂತ. ಆದ್ರೆ ಇಲ್ಲಿ ಮನೆಯಲ್ಲಿ ಅಪಶಕುನವಾಗ್ತದೆ. ಅವರ ಕುಟುಂಬದ ಫೋಟೋ ಕೆಳಗಡೆ ಬಿದ್ದು ನುಚ್ಚುನೂರಾಗಿದೆ. ಇದರಿಂದಾಗಿ ನಾರಾಯಣಾಚಾರ್ ಕೋದಂಡ್ ಅವರು ಹೆದ್ರೋಗ್ತಿದ್ದಾರೆ. ಆದ್ರೆ ಇಲ್ಲಿ ಕಿಟ್ಟಿ ಮಾತ್ರ ಯಾಕೆ ಮೌನವಾಗಿದ್ದೀರಾ, ಇದರಿಂದ ಏನೂ ಆಗೋದಿಲ್ಲ, ಯಾಕೆ ಹೆದರ್ಕೋತೀರಾ, ಜೊತೆಗೆ ಮನೆಯವ್ರು ಎಲ್ಲರೂ ಕೂಡ ಎಲ್ಲಿ ಹೋಗಿದ್ದಾರೆ ಏನು ಅಂತ ಹೇಳ್ತಿಲ್ಲ, ಇಷ್ಟು ಆತಂಕ ಪಡ್ಕೋತಿದ್ರ, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡ್ಬೇಕು, ನಾನು ಕೂಡ ಈ ಮನೆ ಮಗ ಅಲ್ವಾ, ತಿಳ್ಕೊಳ್ಳೋ ಹಕ್ಕು ನನಗೂ ಇದೆ ಅಲ್ವಾ, ಹೇಳಿ ಅಂತ ಕಿಟ್ಟಿ ಹೇಳ್ತಾ ಇದ್ರ. ನೋಡು ಕೃಷ್ಣ, ನಾನು ಹೇಳ್ತಾ ಇದ್ದೀನಿ, ನಿಮ್ಮಪ್ಪ ಅಂದ್ಮೇಲೆ ಇದ್ರ ಬಗ್ಗೆ ಮಾತನಾಡ್ಬೇಡ, ಹೊರಟು ಹೋಗುವ, ಆ ರೀತಿ ಏನೂ ಆಗಿಲ್ಲ, ದೇವ್ರು ಶಿಕ್ಷೆ ಕೊಡ್ಬೇಕು ಅಂತ ಅನ್ಕೊಂಡ್ರೆ ಖಂಡಿತವಾಗ್ಲೂ ಕೊಟ್ಟೆ ಕೊಡ್ತಾನೆ ಅಂತ ಹೇಳ್ತಾರೆ. ಈ ಕಡೆ ಕಿಟ್ಟಿ ತುಂಬಾ ಬೇಜಾರ್ ಮಾಡ್ಕೊಂಡು ಹೋದ್ರೆ, ಈ ಕಡೆ ಕೋದಂಡವ್ರ ಹತ್ರ ನಾರಾಯಣಾಚಾರ್ಗಳು ನಂಗೂ ತುಂಬಾ ಬೇಜಾರಾಗತ್ತೆ, ಕಿಟ್ಟಿಗೆ ಯಾವ್ದೇ ವಿಷಯ ಹೇಳ್ತಿಲ್ಲ ಅಂತ. ಆದ್ರೆ ರಾಮಾಚಾರಿನೇ ಹೋಗ್ಬೇಕಾದ್ರೆ ನನ್ನ ಹತ್ರ ಮಾತು ತಗೊಂಡು ಹೋಗಿದ್ದಾನೆ, ಅವನನ್ನ ಹೇಳ್ಬೇಡಿ, ರಕ್ತಪಾತ ಹರಿಸಿ ಕರ್ಕೊಂಡ್ ಬರ್ತಾನೆ, ಬೇಡ ಅಂತ ಘಟನೆ ಸಂಭವಿಸೋದು ಅಂತ ಹೇಳಿ ಮಾತು ತಗೊಂಡಿದ್ದಾನೆ ನಾಣ ಅಂತ ಹೇಳಿ ನಾರಾಯಣಾಚಾರ್ಗಳು ಕೋದಂಡ ಅವ್ರಿಗೆ ಹೇಳ್ತಾರೆ. ನಂತರ ಈ ಒಂದು ಸಮಯದಲ್ಲಿ ದೇವರು ಬಿಟ್ರೆ ನಮ್ನ ಯಾರೂ ಕೂಡ ಸಹಾಯ ಮಾಡುವುದಿಲ್ಲ ಅಂತ ಯೋಚನೆ ಮಾಡಿದ ಅವರಿಬ್ರು ಕೂಡ ದೇವರ ಶ್ಲೋಕವನ್ನ ಹೇಳ್ತಾ ಇದ್ದಾರೆ. ಅದನ್ನ ನೋಡಿದೆ ಕಿಟ್ಟಿಗೆ ಇದೇನಿದು, ಅಪ್ಪ ಮನೆಗೆ ತೊಂದರೆ ಆದಾಗಲ್ವಾ ಈ ಶ್ಲೋಕ ಹೇಳೋದು, ಅದ್ಗಿದ್ರೆ ಈ ಒಂದು ಶ್ಲೋಕ ಹೇಳ್ತಿದ್ದಾರೆ ಅಂದ್ರೆ ಖಂಡಿತ ಈ ಮನೆಗೆ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ಇಲ್ಲಿ ಕಿಟ್ಟಿ ಯೋಚನೆ ಮಾಡ್ತಿದ್ದಾನೆ. ಅಪ್ಪನ ಅಪ್ಪ ದಯವಿಟ್ಟು ಹೇಳ್ಬಿಡಿ ಅಪ್ಪ, ಮನೆಯವರೆಲ್ಲ ಸಂಕಷ್ಟಕ್ಕೆ ಸಿಕ್ಕಾಕೊಂಡಂತ ಸಮಯದಲ್ಲೂ ನೀವು ಹೇಳಲಿಲ್ಲ ಅಂದ್ರೆ ಏನರ್ಥ, ಆಮೇಲೆ ಅನಾಹುತ ಆದ್ರೆ ಏನ್ ಮಾಡ್ಬೇಕು, ದಯವಿಟ್ಟು ಸತ್ಯವನ್ನ ಹೇಳ್ಬಿಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ರು ಕೂಡ ಅಲ್ಲಿ ನಾರಾಯಣಾಚಾರ್ಗಳು ಕೋದಂಡ ಇಬ್ರು ಕೂಡ ದೇವರ ಒಂದು ಪ್ರಾರ್ಥನೆಯಲ್ಲಿ ನಿರತರಾಗಿ ಬಿಟ್ಟಿದ್ದಾರೆ. ಈ ಕಡೆ ರಾಮಾಚಾರಿ ಒಂದು ಪ್ಲಾನ್ ಮಾಡಿದ್ರು. ಅದ್ರ ಪ್ರಕಾರವಾಗಿ ಮುರಾರಿ ದ್ಯಾವಮ್ಮನ್ ರೀತಿ ಹೊರಗಡೆ ಹೋಗುದು, ಆ ರೌಡಿಗಳು ದ್ಯಾವಮ್ಮ ಒಳಗಡೆ ಬರುವ ಹಾಗೆ ನೋಡುದು, ಎಲ್ಲವೂ ಕೂಡ ರಾಮಾಚಾರಿ ಪ್ಲಾನ್ ಅಂತೆ ಆಗಿತ್ತು. ಆದ್ರೆ ಒಂದು ಕ್ಷಣಕ್ಕೆ ಮುರಾರಿ ಏಮಾರಿದ್ದು ಸಿಕ್ಕಾಕೊಳ್ಳೋ ಪರಿಸ್ಥಿತಿನ ಕೂಡ ಕುತ್ತಿಗೆಗೆ ತಂದಿಟ್ಟಿತ್ತು. ಆದ್ರೆ ಒಂದು ಪ್ರೆಸೆನ್ಸ್ ಆಫ್ ಮೈಂಡ್ ಇಂದ ಒಂದು ಒಳಗಡೆ ಅವಸ್ಕೊಂಡ್ರು ಸ್ಟೋರ್ ರೂಮ್ ಅಲ್ಲಿ. ಅಣ್ಣಾಜಿಗೆ ಡೌಟ್ ಬಂದಿದ್ದ, ಏನೋ ಮಸ್ಲತ್ ನಡೀತಿದೆ ಅಂತ ಅನ್ಕೊಂಡಿದ್ದೆ. ಸ್ಟೋರ್ ರೂಮ್ ಲಾಕ್ನ ಓಪನ್ ಮಾಡ್ತಾರೆ. ಓಪನ್ ಮಾಡ್ತಿದ್ದಾಗೆ ಅಲ್ಲಿಂದ ಬಂದಂತ ದ್ಯಾವಮ್ಮ, ಈಕೆಯನ್ನ ನಂಬೇಡಿ, ಈಕೆ ಗೌರ್ಮೆಂಟ್ ಅಪಾಯಿಂಟರ್ಸ್ನ ಬದಲಾಗಿ ಈಕೆ ಇಲ್ಲಿಗೆ ಬಂದಿದ್ದಾಳೆ ಅಂತ ಹೇಳ್ತಿದ್ದಾರೆ. ನಾನು ಯಾಕಣ ಸುಳ್ಳು ಹೇಳಿ, ನಿನ್ನ ಋಣ ಇದೆ ನನ್ನ ಮೇಲೆ ಅಂದಮೇಲೆ ನಾನು ಸತ್ಯವನ್ನೇ ಹೇಳುವುದು ಅಂತ ಹೇಳಿ ಸತ್ಯವನ್ನ ಹೇಳುವುದಕ್ಕೆ ಮುಂದಾಗ್ತಿದ್ದಾರೆ. ಈಕೆ ರುಕ್ಮಿಣಿನ ಕರ್ಕೊಂಡು ಹೋಗೋದಕ್ಕೆ ಪ್ಯಾಟೆಯಿಂದ ಬಂದಿರೋದು, ನಿಮ್ಮ ಹತ್ರ ನಾಟಕ ಮಾಡ್ತಿದ್ದಾಳೆ ಅಂತ. ಆದ್ರೆ ಇವ್ರು ಹೇಳ್ತಿರೋದು ಎಲ್ಲ ಕೂಡ ಸುಳ್ಳು, ನನ್ಗೇನು ಗೊತ್ತಿಲ್ಲ ಅಂತಾನೆ ಇಲ್ಲಿ ಚಾರು ಹೇಳ್ತಿದ್ದಾಳೆ. ಆದ್ರೆ ಇಲ್ಲಿ ಅಣ್ಣಾಜಿ ಅವರು ಕೂಡ ರೌಡಿಗಳನ್ನ ಕರೆದಿದ್ದೆ, ನೀವು ಇವಳನ್ನ ನೋಡಿದ್ರಿ ಆ ದ್ಯಾವಮ್ಮನ ಅಂದಾಗ, ಹೌದು ಬುದ್ಧಿ, ಅವತ್ತು ಕೂಡ ದ್ಯಾವಮ್ಮನ ನೋಡಿದ್ವಿ, ಹಾಗೆ ಇವತ್ತು ಕೂಡ ದ್ಯಾವಮ್ಮನ ನೋಡಿದೀವಿ, ಈಕೆನೆ ಈಗ ಒಳಗಡೆ ಬಂದಿದ್ದು ಗೊತ್ತಾಗ್ದಾಗೆ ಅಂತ ಹೇಳ್ತಾರೆ. ಇದ್ರಿಂದಾಗಿ ಅಣ್ಣಾಜಿಗೆ ಅನುಮಾನ ಬರುತ್ತೆ, ಯಾಕಾಕೆ ಈ ರೀತಿ ಬರ್ಬೇಕಿತ್ತು ಅಂತ. ಅದನ್ನೇ ಎಕ್ಸ್ಪ್ಲೈನ್ ಮಾಡು ಅಂತ ಹೇಳಿದಾಗ, ನನ್ನನ್ನು ನಂಬಿ, ನಾನು ಯಾಕೆ ಸುಳ್ಳು ಹೇಳಲಿ, ನಾನು ಯಾಕೆ ಅವರ ಜೀವನವನ್ನ ಅಂತ ಕಷ್ಟದ ಪರಿಸ್ಥಿತಿಗೆ ಹೂಡ್ಲಿ ಅಂತ ಹೇಳ್ತಿದ್ದಾರೆ. ಫೈನಲಿ ಇಲ್ಲಿ ನನ್ನ ಹತ್ರ ಪ್ರೂಫ್ ಇದೆ, ಫೋನಲ್ಲಿ ಪ್ರೂಫ್ ಎಲ್ಲ ರೀತಿ ಇದೆ ಅಂತ ಹೇಳಿ ಯೋಚನೆ ಮಾಡಿದಂತಹ ದ್ಯಾವಮ್ಮ ಹೋಗಿದ್ದೆ ಒಂದು ಪ್ರೂಫನ್ನ ತೆಗೆದುಕೊಂಡು ಬಂದೇ ಬಿಡ್ತಾರೆ. ಫೋಟೋ ತೋರಿಸ್ತಿದ್ದಾರೆ, ಇದೇ ವೇಷದಲ್ಲಿ ಈಕೆ ಇಲ್ಲಿಗೆ ಬಂದಿರೋದು ಅಂತ. ಡಾಕ್ಟ್ರಮ್ಮ ನೀನು ಹೇಳುದನ್ನ ಹೇಗ್ ನಂಬುದು ಅಂತಿದ್ದಾಗೆ ಈ ಕಡೆ ರಾಮಾಚಾರಿ ನಂಬಿಕೆ ಬರ್ಸೋಕೆ ಏನೆಲ್ಲ ಮಾಡಬೇಕು ಎಲ್ಲ ಶತ ಪ್ರಯತ್ನಗಳನ್ನ ಕೂಡ ಮಾಡ್ತಾ ಇದ್ದಾನೆ. ಈ ಕಡೆ ಚಾರು ಅಂತೂ ಅದು ನಾನಲ್ಲ ಅಂತಾನೆ ಹೇಳ್ತಿದ್ರೆ, ಈ ಕಡೆ ಈ ಮಾತನ್ನ ನಂಬೇಡ, ನಂಗೆ ಎಷ್ಟೆಲ್ಲ ಕಿರುಕುಳ ಕೊಟ್ಟಿದ್ರು ಗೊತ್ತಾ ಅಣ್ಣಾಜಿ, ನಾನ್ ಬಂದು ಹೇಳೋಕ್ ಬಂದಾಗ ಆ ಪಾರು ನನ್ನ ತಲೆಗೆ ಹೊಡೆದು ಸ್ಟೋರ್ ರೂಮಲ್ಲಿ ಕೂಡ ಹಾಕಿದ್ರು. ನಾನು ಜೀವಂತವಾಗಿರ್ಬೇಕು ಅನ್ನೋ ಕಾರಣಕ್ಕೆ ಸರಿಯಾದ ಸಮಯಕ್ಕೆ ಊಟ ತಿಂಡಿ ಎಲ್ಲವನ್ನ ಕೂಡ ಕೊಡ್ತಾ ಇದ್ರು ಅಂತ ದ್ಯಾವಮ್ಮ ಹೇಳ್ತಿದ್ದಾರೆ. ಬಟ್ ಅಣ್ಣಾಜಿಗೆ ನನ್ ಒಂದೆಲ್ಲವನ್ನ ಕೂಡ ಒಪ್ಕೊಳ್ಳೋದು ಕಷ್ಟ ಆಗ್ತಿದೆ. ಹಾಗಾಗಿ ಅವರ ತೀರ್ಮಾನ ತುಂಬಾನೇ ಉಲ್ಟಾ ಆಗಿದೆ ಅಂತಾನೆ ಹೇಳ್ಬಹುದು. Because ಇಲ್ಲಿ ಅವ್ರು ಅನ್ಕೊಂಡಿದ್ದೆ ಬೇರೆ, ಬಟ್ ಆಗ್ತಿರೋ ರಿಸಲ್ಟ್ಸೇ ಬೇರೆ ರೀ. ರುಕ್ಮಿಣಿಯನ್ನ ಕರ್ದುಕೊಂಡು ಹೋಗ್ಬೇಕು ಅಂತ ಇಡೀ ಕುಟುಂಬ ಅಲ್ಲಿಗೆ ಬಂತು. ಆದ್ರೆ ಕರ್ಕೊಂಡು ಹೋಗೋಕ್ಕೂ ಮುನ್ನ ಇಡೀ ಕುಟುಂಬವನ್ನೇ ಅಣ್ಣಾಜಿ ಕೈಗೆ ಲಾಕ್ ಆಗೋ ಪರಿಸ್ಥಿತಿ ಬಂದಿದೆ. ಆದ್ರೆ ಇಲ್ಲಿ ರಾಮಾಚಾರ್ಯ ಪ್ರೆಸೆನ್ಸ್ ಆಫ್ ಮೈಂಡ್ ಇಂದಾಗಿ ಮುರಾರಿ ಅಲ್ಲಿಗೆ ಹೋಗಿದ್ರು. ಅದೇ ವಿಶ್ವವನ್ನ ಯೂಸ್ ಮಾಡ್ಕೊಂಡಿದ್ದೆ ಇಲ್ಲಿ ಅಣ್ಣಾಜಿ ಅಣ್ಣಾಜಿನ ನಂಬಿಸ್ಲೇಬೇಕು ಅಂತ ಹೇಳಿ ರಾಮಾಚಾರಿ ಮುಂದಾಗ್ತಿದ್ದಾನೆ. ಈ ಕಡೆ ದ್ಯಾವಮ್ಮ ಇಬ್ರನ್ನ ಕೂಡ ಇಡೀ ಕುಟುಂಬನ ಲಾಕ್ ಮಾಡ್ಬೇಕು ಅಂತ ಅನ್ಕೊಂಡ್ರೆ ದ್ಯಾವಮ್ಮನ್ನೇ ಲಾಕ್ ಮಾಡೋಕೆ ಮುಂದಾಗ್ಬಿಟ್ಟ ಚಾರಿ. ಚಾರಿ ಮ ಹೆಣದ ಬಳಿಯಲ್ಲಿ ಬಲಿಯಲ್ಲಿ ಈ ಕಡೆ ದ್ಯಾವಮ್ಮ ಅಣ್ಣಾಜಿ ಇಬ್ರು ಕೂಡ ಲಾಕ್ ಆಗಿದ್ದಾರೆ. ಫೈನಲಿ ದ್ಯಾವಮ್ಮನ ಸತ್ಯ ಹೇಳ್ತಾ ಇದ್ರು ಕೂಡ ಅದನ್ನ ನಂಬದೇ ಇರ್ತಕ್ಕಂಥ ಪರಿಸ್ಥಿತಿಗೆ ಅಣ್ಣಾಜಿ ಬಂದಿದ್ದಾರೆ. ಹಾಗಾಗಿ ಆ ಮಾತಿನಲ್ಲಿ ಯಾವುದೇ ರೀತಿಯ ನಂಬಿಕೆ ಅಂತಕ್ಕಂಥದ್ದು ಅವ್ರಿಗೆ ಬಂದಿಲ್ಲ ಅಂತಾನೆ ಹೇಳ್ಬೋದು ಅಣ್ಣಾಜಿಗೆ. ಜೊತೆಗೆ ರೌಡಿಗಳನ್ನ ಹೆಲ್ಪ್ನ ಕೂಡ ರಾಮಾಚಾರಿ ಕೇಳ್ತಿದ್ದಾನೆ. Because ಅಂತ ಹೇಳಿದ್ರು ನೀವು ಹೆಣ್ಮಗಳನ್ನ ಈ ರೀತಿ ನಡೆಸ್ಕೊಂಡ್ರಿ ಅಂತ ಹೇಳಿ ನಾನು ನನ್ನ ಮೇಲೆ ಅನುಮಾನ ಪಟ್ರಿ ಅಂತ ಹೇಳಿ ಅಣ್ಣಾಜಿಗೆ ಹೇಳಬೇಕಾಗತ್ತೆ ಅಂತ. ಹಾಗಾಗಿ ಅವರು ದಯವಿಟ್ಟು ಹೇಳ್ಬೇಡ ಅಂತ ಹೇಳಿ ರಾಮಾಚಾರಿ ಜೊತೆ ಡೀಲ್ ಮಾಡ್ಕೊಂಡಿದ್ದಾರೆ. ಈ ಕಡೆ ರಾಮಾಚಾರಿ ಈ ಒಂದು ಸಂದರ್ಭದಲ್ಲಿ ಸಂದೀಪ್ ಹತ್ರ ತನ್ನ ಕೆಲಸವನ್ನ ಸಾಧಿಸ್ಕೊಳ್ಳೋಕೆ ಮುಂದಾಗ್ತಾನೆ. ಅದ್ರ ಮುಖಾಂತರ ಇಲ್ಲಿ ದ್ಯಾವಮ್ಮನ ಮನೆಯಿಂದಾನೇ ಓಡಿಸ್ಬಿಡ್ತಾನೆ. ಖಂಡಿತ ನಿಜ, ಇಲ್ಲಿ ಆಲ್ರೆಡಿ ಗನ್ನನ್ನ ತಗೊಂಡ್ ಬಂದಿದ್ದೆ, ದ್ಯಾವಮ್ಮನ ಹಣೆಗಿಟ್ಟಿದ್ದೆ. ಯಾರು ನಿಂಗೆ ಈ ರೀತಿ ಮಾಡೋಕೆಲ್ಲ ಹೇಳಿದ್ದು? ಆ ಚಂದಪ್ಪನ ನಿನ್ನ ನಂಬುದ್ವಲ್ಲ, ನೀನ್ ಎಂತ ಕಿಡಿಗೇಡಿ ಅನ್ನೋದು ಗೊತ್ತಾಯ್ತು ಅಂತ ಹೇಳಿ ಇಲ್ಲಿ ಅಣ್ಣಾಜಿ ಹೇಳೋದ್ರ ಮುಖಾಂತರ ಇಲ್ಲಿ ಸುನಂದನ ಹೊರಗಡೆ ದಬ್ಬೆ ಬಿಟ್ರು. ಸುನಂದ ಅವರು ಸತ್ಯ ಹೇಳ್ತಿದ್ದಾರೆ, ಆದ್ರೂ ಕೂಡ ಯಾರೂ ಕೂಡ ಅಣ್ಣಾಜಿ ಸಮೇತ ಅಲ್ಲಿ ಅದು ಸತ್ಯ ಅಂತ ಹೇಳಿ ನಂಬ್ಲಿಕ್ಕೆ ಆಗ್ತಿಲ್ಲ. ದ್ಯಾವಮ್ಮ ಕೂಡ ಸುಳ್ಳು ಹೇಳಿ ಆಕೆನೇ ನಮ್ಮ ಪ್ಲಾನ್ ಅನ್ನ ಫ್ಲಾಪ್ ಮಾಡ್ತಿರ್ಬೇಕು ಅಂತ ಹೇಳಿ ಅಣ್ಣಾಜಿ ಯೋಚನೆ ಮಾಡಿದ ದ್ಯಾವಮ್ಮನ ಹಣೆಗೆ ಗನ್ ಪಾಯಿಂಟ್ ನ ಇಟ್ಟೇ ಬಿಡ್ತಾರೆ. ಫೈನಲಿ ಅವರನ್ನ ಕೂಡ ಇಲ್ಲಿ ರಾಮಾಚಾರಿನೇ ಕಾಪಾಡ್ತಾರೆ. ಈ ಕಡೆ ಚಾರು ಸಿಕ್ಕಾಕೊಂಡ್ಬಿಡ್ತಿದೆ ಅಂತ ಅನ್ಕೊಂಡಿದ್ದೆ, ಕೈಲಿ ಜೀವ ಇಟ್ಕೊಂಡಿದ್ಲು. ಆದ್ರೆ ರಾಮಾಚಾರ್ಯ ಬುದ್ಧಿಶಕ್ತಿ ಎಲ್ಲವನ್ನೂ ಕೂಡ ಸರಿ ಮಾಡ್ತು. ಈ ಕಡೆ ರುಕ್ಮಿಣಿ ಕೂಡ ಭಯಗ್ರಸ್ತಳಾಗಿದ್ಲು. ಆದ್ರೆ ಅದರ ನಡುವೆ ಆತ ಕಡೆ ಕಿಟ್ಟಿಗೆ ಸತ್ಯ ಗೊತ್ತಾಗಿ ಹೋಗುತ್ತೆ. ಸತ್ಯ ಗೊತ್ತಾಗಿದ್ದೆ ತಡ ಅದೇ ಕ್ಷಣಕ್ಕೆ ಹೊರಟು ಬರ್ತದಾನೆ. ಬರ್ತದಾಗೆ ಇಲ್ಲಿ ರೆಬೆಲ್ ಆದಂತಹ ಕಿಟ್ಟಿಯ ಅವತಾರಕ್ಕೆ ಇಲ್ಲಿ ಅಣ್ಣಾಜಿಯೇ ಬೆಂಡಾಗ್ತಿದ್ದಾರೆ ಅಂತ ಹೇಳ್ಬೋದು. ಫೈನಲಿ ರಾಮಾಚಾರಿ, ಜಾನಕಿ ಅಮ್ಮ ಹಾಗೆ ಚಾರು, ರುಕ್ಮಿಣಿ ಎಲ್ಲರನ್ನ ಕೂಡ ಬಂದಿ ಮಾಡ್ಕೊಳ್ಳೋಕೆ ಅಣ್ಣಾಜಿ ಮುಂದಾದ್ರೆ ಅದೇ ಸಮಯಕ್ಕೆ ಸರಿಯಾಗಿ ಇಲ್ಲಿ ಕಿಟ್ಟಿಯ ಎಂಟ್ರಿ ಆಗೋದ್ರ ಮುಖಾಂತರ ಕತೆಗೆ ಮಹಾ ತಿರುವು ಸಿಗತ್ತೆ ಅಂತಾನೆ ಹೇಳ್ಬಹುದಾಗಿದೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.